ಅಭಿಮಾನಿಗಳೆಲ್ಲರೂ ಕೇಳಿದ್ರು, ಅದು ಹಂಗೆ ಮರೆಮಾಚೋಯ್ತು. ನಿಮ್ ಪರವಾಗಿ ನಾ ಕೇಳ್ತೀನಿ. ಶಿವಣ್ಣ ಮತ್ತೆ uppi ಸರ್ ಅವರು ಮಾತಾಡುವಾಗ ಓಂ ಟೂ ಯಾವಾಗ ಅಂತ ಕೇಳಿದ್ರು. ಸೊ ಓಂ ಟು ಏನಾದ್ರೂ ಇದೆಯಾ ಅಂತ ತಿಳ್ಕೊಳ್ಳೋ ಕುತೂಹಲದಲ್ಲಿ ಸಾಕಷ್ಟು ಜನ ಇದ್ದಾರೆ ಅಲ್ವಾ? ಯಾರದು ಓಂ ಟು ಬಗ್ಗೆ ಕೇಳಿದ್ದು? ಆ
ಅದೇನೋ ಒಂದು ಸರ್ಪ್ರೈಸ್ ಇಟ್ಕೊಂಡಿದೀವಪ್ಪ, ಎಲ್ಲ ಹಿಂಗೆ ಇವಾಗಲೇ ರಿವೀಲ್ ಮಾಡ್ಬಿಟ್ರೆ ಹೆಂಗೆ
ಸರ್, ಸರ್ಪ್ರೈಸ್ ಇದೆ ಅಂತ ಹೇಳಿದ್ದೆ, ನಮಗೆ ಖುಷಿ ಆಗೋಯ್ತು.
ಅಲ್ವಾ? ಅಷ್ಟು ಸಾಕು, ಓಕೆ.
Okay, thank you. ಈಗ ಕ್ವೆಶನ್ ಆನ್ಸರ್ಸ್ಗೆ ನಮ್ಮ ವೇದಿಕೆ ಸಿದ್ಧ ಆಗಿದೆ. ಸೊ ಮಾಧ್ಯಮ ಮಿತ್ರರು ಏನೇ ಪ್ರಶ್ನೆ ಇದ್ರು ಕೇಳ್ಬೋದು, ಮೈಕ್ ಪಾಸ್ ಮಾಡ್ತೀವಿ ಹಾಗೇನೆ.
Arjun Janya, thank you, ತುಂಬಾ ಪ್ರೀತಿಯಿಂದ ಮಾಡಿದ್ದೀರಾ.
Yes madam, thank you
ಯಾವ ಅದ್ರೊಳಗೆ ಒಂದು ಹೇಳ್ತಾರಲ್ಲ, ಸ್- ಸತ್ ಮೇಲೆ ನೀವು ಇದು ಮಾಡಬಾರ್ದು ಅಂತ. ನಾವು ಯಾವಾಗಲೂ ಕನ್ನಡ ಸಿನಿಮಾ ಸತ್ತೋಗಿದೆ ಸತ್ತೋಗಿದೆ, ಈ ತರ ಬಂದಾಗ ಇಲ್ಲ ಇ- ಇದೆ ಅಂತ ಒಂದೊಂದ್ಸತಿ ಅನ್ಸುತ್ತೆ. Thank you so much. And this is done with you know it's there is mind, heart and soul all put together. But ಈ ಫಿಲಮ್ ಫಾರ್ಟಿ ಫೈವ್ ಡೇಸ್ ಅಲ್ಲಿ ಒಂದು ರೆಪ್ರೆಸೆಂಟ್ ಆಗುತ್ತೆ ಟೈಮ್ ಫ್ರೇಮ್ ಅಲ್ಲಿ. ಡಸ್ is it ಒಂಥರ ಕೌಂಟ್ ಡೌನ್, ಒಂಥರ ಟ್ರಾನ್ಸ್ಫಾರ್ಮೇಶನ್ ಅಥವಾ ಒಂದು threatening?
madam, to be very frank, teaser ಅಂತ ನಾವೇನು ಮಾಡಿದೀವಿ, ಇದರಲ್ಲಿ ನಾವು ಆಡಿಯನ್ಸ್ಗೆ let them guess. Forty five ಅಂದ್ರೆ ಏನಂತ ಕೇಳ್ತಿದ್ರು. ಆಲ್ಮೋಸ್ಟ್ ಇದ್ರಲ್ಲಿ ಹತ್ರ ಆನ್ಸರ್ ಮಾಡಿದ್ದೀನಿ. ಬಟ್ ನಾನೇ ಈಗ ಹೇಳ್ಬಿಟ್ರೆ ಅದು ಕುತೂಹಲ ಹೋಗ್ಬಿಡುತ್ತೆ. ಅದರಲ್ಲಿ ವಿಷಯ ಹೇಳಿದ್ದೀನಿ, ನೀವು ಹೇಳ್ದಂಗೆ ಅದೆಲ್ಲ ಇರ್ಬೋದು. ನೀವು ಹೇಳಿದ ಮೂರು ವಿಷಯನೂ ಖಂಡಿತ ಇರ್ಬೋದು. ಅಂಡ್ ಇದೆ, ನಮ್ ಸೋ ಸಾರಿ ಪಾಪ, ನೀವು ಕೇಳ್ತಾ ಇದೀರ, ನಾನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ಇನ್ನು ಟ್ರೇಲರ್ಗೂ ಇನ್ನು ನಾಲ್ಕು ತಿಂಗಳಿದೆ. I definitely tell you, but ಇದರಲ್ಲಿ ನಿಮ್ಗೆ
ನಾನ್ ಫಾರ್ಟಿ ಫೈವ್ ಡೇಸ್ ಕಾಯ್ಬೇಕಾಗಾರೆ?
ಫಾರ್ಟಿ ಫೈವ್ ಡೇಸ್ ಕಾಯಿ ಮೇಡಮ್. ಡಬಲ್ ಅಂತ ಇದಾರೆ ಅಣ್ಣ, ಫಾರ್ಟಿ ಫೈವ್ ಡೇಸ್ ಡಬಲ್ ಅಂದ್ರೆ ನೈಂಟಿ ಡೇಸ್ ಟ್ರೇಲರ್ ಬರೋದಕ್ಕೆ.
But the representation of the dog also, it's something beyond life and death ಅಂತ ಇದೆ. ಅಂದ್ರೆ ಎಕ್ಸ್ಪ್ಲೇನ್ ಟು the ಒಂಥರ.
ಮೇಡಮ್, ಟೀಸರ್ ಅಲ್ಲಿ ನಿಮ್ಗೆ ಬಂದಿರೋ ಒಂದೊಂದು ಶಾಟುನು ಕತೆ ಇದೆ ಮೇಡಮ್.
ಬಟ್
ಎವ್ರಿಥಿಂಗ್ ಅದ್ರೊಳಗಡೆ ಏನಕ್ಕಿದೆ ಅನ್ನೋದು ನಿಮ್ಮ ಸಿನಿಮಾ ನೋಡಿದಾಗ ಸ್ಕ್ರೀನ್ ಪ್ಲೇನಲ್ಲಿ you will get shock. ಆದ್ರೆ ಈ- ಓ ನಾಯಿ ಇದಕ್ಕೆ ತೋರಿಸಿದ್ರ, ಓ ಇದೇ ಇದಕ್ಕೆ, ಇದು ಯಾಕೆ ಈ ಡೈಲಾಗ್ ಬಂತು, ಎಲ್ಲದೂ ಅದ್ರೊಳಗಡೆ ಇದೆ.
ಅದೋಕೆ. ಬಟ್ ನನಗೆ ಇವ್ರು ಹೇಳ್ತಾ ಇದ್ರಲ್ಲ ಕ್ಯಾನಡಾಲಿ ಸಿ ಜಿ ಮಾಡಿದ್ರು ಅಂತ, how did you manage to explain the foreigners about this movie? ಏನಕ್ಕಂದ್ರೆ usually C G ಅಂದ ತಕ್ಷಣ ನಾವ್ ಒಂಥರ ಆರ್ಟಿಫಿಷಿಯಲ್ ಅನ್ಸುತ್ತೆ, but there is emotions here. So how did you explain to them ಅಂತ?
ಇಲ್ಲಿ ಮ್ಯಾನೇಜ್ ಮಾಡಿದೆ ನಾನು. ಒಂದು P U C second fail ಮಾಡಿದೆ ನಾನು, ಟೆಂತ್ ಪಾಸು. ಸ್ವಲ್ಪ ಇಂಗ್ಲೀಷ್ ಇರೋ ಇಂಗ್ಲೀಷಲ್ಲಿ ಮ್ಯಾನೇಜ್ ಮಾಡಿ ಅವ್ರಿಗೆ ಹೇಳಿ, "Madam, that will come like this, this will go like this" ಅಂತೆಲ್ಲ ಹೇಳಿ. ಆಕ್ಟ್
ಅಲ್ಲ, there is human connection ಅಂತ ಇತ್ತು. It's not about hum fail pass ಅಲ್ಲ, human connection, because C G work ಅಂತ ತಕ್ಷಣ ನಾವು ಏನ್ ಸಿ ಜಿ ಸಿ ಜಿ ಅಂತೀರಂತ, ಬಟ್ ಇದ್ರೊಳಗೆ C G had a
ಇಲ್ಲ, technically C G ಮಾಡಕ್ ಮುಂಚೆ ಏನ್ ಮಾಡ್ತಾರೆ ಮೇಡಮ್, ಒಂದು ಬ್ಲೂ ಪ್ರಿಂಟ್ ಮಾಡ್ತಾರೆ ಅವರು. ಆ ಬ್ಲೂ ಪ್ರಿಂಟ್ ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ಅವ್ರಿಗೆ ಹೇಳ್ಕೊಡೋದು ಈಸಿ ಆಯ್ತು. ನಾನು ಹೇಳೋದಕ್ಕಿಂತ ನೋಡ್ಬಿಟ್ರು ಅವರು. ಎವ್ರಿಥಿಂಗ್ I was ಅದ್ರಲ್ಲಿ ಮಾಡ್ಬಿಟ್ಟಿದ್ದೆ, ಏನಾಗ್ಬೇಕು, ಸಿ ಜಿನಲ್ಲಿ ಹೆಂಗ್ ಬರ್ಬೇಕು ಅಂತ. Half of the work was done. ಅದಕ್ಕೆ ಒಂದು ವರ್ಷದಲ್ಲಿ ಇದನ್ನ ಮಾಡಕ್ ಆಗ್ತಿದೆ. ಇಲ್ಲಾಂದ್ರೆ ಖಂಡಿತ ಎರಡು ಮೂರು ವರ್ಷ ಆಗಿರೋದು.
okay Shivanna, Upendra and Raj B Shetty ಅವ್ರಿಗೆ, who's the mind, who's the soul and who's the heart? ಅವ್ರಿಗೆ ಹೇಳ್ಬೇಕು, ಅವರೇ ಹೇಳ್ಬೇಕು, ನೀವ್ ಹೇಳ್ಬೇಡಿ, ಅವ್ರು ಹೇಳಿ. ಇವಾಗ ಅವ್ರು ಹೇಳ್ತಾರೆ ಇನ್ನೂ ಟೈಮ್ ಇದೆ ಅಂತನಾ?
ಹೇಳಿದಾರೆ ಮೇಡಮ್, ಅದೇನೆ ಸೇಮ್ ಅದೇ ಕ್ವಶನ್, ಅದೇ answer.
ಹಂಗೆ. Okay, thank you.
Thank you so much.
Arjun sir, Arjun sir ಮತ್ತೆ ಶಿವಣ್ಣ, uppi sir, ಮೂರು ಜನಕ್ಕೆ ಸರಿ ಈ ಪ್ರಶ್ನೆ. ಅಂದ್ರೆ ಸಾಮಾನ್ಯವಾಗಿ ಈ ಓಂ ಅನ್ನುವಂತಹ ವಿಚಾರಣೆ ಆ, ಭಾರತೀಯರಿಗೆ, ಎಸ್ಪೆಷಲಿ ಹಿಂದೂಗಳಿಗೆ ಎಲ್ಲ ಕಾಲಘಟ್ಟಕ್ಕೂ ಸಲ್ಲುವಂತಹ ಪದ. ಆ ಓಂ ಅನ್ನುವಂಥದ್ದನ್ನ, ಓಂಕಾರ ಅನ್ನುವಂಥದ್ದನ್ನ ಈ ಸಿನಿಮಾದ ಬಿಗಿನಿಂಗ್ ಇಂದ ಎಂಡ್ ವರೆಗೂ ಕ್ಯಾರಿ ಮಾಡ್ತಾನೆ. ಆ ಓಂ ಅನ್ನುವಂತಹ ಶಿವಣ್ಣ ಮತ್ತು uppi ಸರ್ ಸಿನಿಮಾನ ಕಮರ್ಷಿಯಲಿ ಇಲ್ಲಿ ಕ್ಲಾಪ್ಸ್ ಬೀಳೋದ್ರ ಮೂಲಕ ಒಂದು ಅಥೆಂಟಿಕ್ ಆಗಿ ತಂದಿದ್ರಿ. ಇದಕ್ಕೆ ಓಂ ಅನ್ನುವಂಥದ್ದಕ್ಕೆ ಸ್ಪೆಸಿಫಿಕ್ ರೀಸನ್ ಏನ್ ಕೊಟ್ಟಿದ್ರಿ ಸಿನಿಮಾದಲ್ಲಿ?
Sir, beautiful question sir, thank you. ಮೊದಲನೇದಾಗಿ ನಾನು ಈ ಓಮ್ನ ಯೂಸ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ uppi ಸರ್ಗೆ ನಾನು ಚಿರಋಣಿಯಾಗಿ thanks ಹೇಳ್ತೇನೆ. ಯಾಕಂದ್ರೆ ಅವರೇ ಗಾಡ್ ಫಾದರ್ ಆ ಇದಕ್ಕೆ. ಅಂಡ್ ಅಲ್ಲಿಂದ ಶಿವಣ್ಣಗೆ ಹೇಳಿದೆ, ಅವರಿಬ್ಬರ ಓನರ್ಸು. ಇದ್ರ ಮೇಲೆ ಇನ್ನೊಬ್ರು ಇದ್ದಾರೆ, ಡಾಕ್ಟರ್ ಹಂಸಲೇಖ ಸರ್. ಅವ್ರಿಗೆ ಫೋನ್ ಮಾಡಿ, ಸರ್, ನಾನು ಈ ಓಮ್ದು ಒಂದು ಟ್ಯೂನ್ ಹಿಂಗೆ ಚೇಂಜ್ ಮಾಡಿ, ಲಿರಿಕ್ ಮಾತ್ರ ಚೇಂಜ್ ಮಾಡಿ ನಾನು ಯೂಸ್ ಮಾಡ್ತೀನಿ ಅಂದಾಗ, ಅವ್ರು ಹೇಳಿದ್ರು, ನೋಡೋ, ನಾನು ನಿಮ್ಮ ತಂದೆ ಇದ್ದಂಗೆ, ನಿಮ್ಮ ತಂದೆ ಆಶೀರ್ವಾದ ಇದೆ ಅನ್ಕೋ, ನೀನು ಯೂಸ್ ಮಾಡು, ನೀನು ಮಾಡಿದೆ ಇನ್ನು ಯಾರು ಮಾಡ್ಬೇಕು ಕಣೋ ಅಂತ ಹೇಳಿದ್ರು. So Hamsalekha sir, thank you so much, thank you ನಿಮ್ಮ ಮಾತುಗಳು. ಆ್ಯಂಡ್ ಸರ್, ಇದು ಈ ಫಿಲ್ಮಲ್ಲಿ ಕೂಡ ಬಂದಿದೆ ಸರ್. ನಾನು ಗಿಮಿಕ್ಗೆ ಖಂಡಿತವಾಗ್ಲೂ ಯೂಸ್ ಮಾಡಿಲ್ಲ. ಆ ಕ್ಯಾರೆಕ್ಟರ್ಗಳು ಈಗ ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು, ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು, ಅದಕ್ಕೆ ಇವರು ಸರಿ ಗುರು ಆಯ್ತು, ಅದಕ್ಕೆ ಹೀರೋನೇ ನಾನು ಅಂತ ಇವ್ರು ಯಾಕೆ ಹೇಳ್ಬೇಕು, ಇದೆಲ್ಲ ಕ್ಯಾರೆಕ್ಟರ್ ಒಳಗಡೆ ಬಂತು ಸರ್. ಸುಮ್ ಸುಮ್ನೆ ಅಷ್ಟು ದೊಡ್ಡ ಸಿನಿಮಾನ ಯೂಸ್ ಮಾಡಕ್ ಸಾಧ್ಯನೇ ಇಲ್ಲ. ಹಂಗೆ ಯೂಸ್ ಮಾಡಕ್ ನನಗೂ ಮನ್ಸು ಬರಲ್ಲ. ಯಾಕಂದ್ರೆ ಇಪ್ಪತ್ತೆಂಟು ಸತಿ ಓಮ್ ನೋಡಿದೀನಿ ಸರ್ ನಾನು, ಟ್ವೆಂಟಿ ಏಯ್ಟ್ ಟೈಮ್ಸ್ ನೋಡಿದ್ದೀನಿ. ಸೊ ಈ ಕಥೆನಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಆ ಜಾಗದಲ್ಲಿ ಬರುತ್ತೆ. ಕೊನೆಯಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಓ, ಇದು ಓಂಕಾರದಲ್ಲಿ ಸೇರಿದೆ, ಏನಿದೆ ಅಂತ.